ನೋಡಿ ವೀಕ್ಷಕರೇ, ಈಗ ಅವ್ರು ಹೇಳಿದ್ರಲ್ಲ, ಇದು ATM card ಥರ ನಾನು ಕುರಿ ಸಾಗಾಣಿಕೆ ಕೂಡ ಮಾಡ್ತಾಯಿದ್ದೀನಿ ಅಂತ ಹೇಳಿ. ಇವ್ರ ವಯಸ್ಸು ಸರಿಯಾಗಿ 85 ವರ್ಷ. 85 ವರ್ಷ ವಯಸ್ಸಲ್ಲೂ ಕೂಡ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಅದಕ್ಕೆ ಮೂಲ ಕಾರಣ ಯಾವ ಶಕ್ತಿ ಕೆಲಸ ಮಾಡ್ತಿದೆ ಅಂತ ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಆದರೂ ಅವ್ರ ಉತ್ಸಾಹ ಇನ್ನೂ ಕೂಡ ಕಡಿಮೆ ಆಗಿಲ್ಲ. BP sugar ಆ ಥರ ಈ ಥರ ಬಂದಿಲ್ಲ. ಇವರೊಂಥರ ಸಿದ್ಧಗಂಗಾ ಮಠ ಶಿವಕುಮಾರ ಸ್ವಾಮೀಜಿ ಥರ ಅವರು ಲಕ್ಷಾಂತರ ಜನಕ್ಕೆ ತ್ರಿವಿಧ ದಾಸೋಹ ಮಾಡ್ತಿದ್ರು. ಆದರೆ ಈ ವ್ಯಕ್ತಿ ಇರೋಷ್ಟರಲ್ಲೇ ಈ ಸರೌಂಡಿಂಗ್ ನಾವೇನು ನೋಡ್ತಿದ್ದೀವಲ್ಲ, ಆಗ್ಲಿಂದ ನೋಡಿದ್ವಲ್ಲ, ಇದೊಂದು 70 ಎಕರೆ ಇದೆ. ಅಲ್ಲಲ್ಲಲ್ಲಲ್ಲಿ ಡಿವೈಡ್ ಮಾಡಿಕೊಂಡು ಕೆಲಸ ಮಾಡಿದ್ದಾರೆ. ಇವರಿಂದ ಸರಿಸುಮಾರು ಒಂದು 100ರಿಂದ 200 ಜನ ಅವ್ರ ಜೀವನ ಆಧಾರಕ್ಕೆ ಈ ವ್ಯಕ್ತಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಯಾವಾಗಲೂ ಕೂಡ ಅಷ್ಟೇ, ದಿನಕ್ಕೆ 10 ಗಂಟೆಗೆ ಮಲಗ್ತಾರಂತೆ, ಬೆಳಿಗ್ಗೆ 4 ಗಂಟೆಗೆ ಎದ್ದೊಳ್ತಾರಂತೆ. ಇವ್ರ ಹತ್ರ ಕೆಲಸ ಮಾಡೋ ವ್ಯಕ್ತಿನೇ ನಮ್ಗೆ ಆ ವಿಚಾರ ತಿಳಿಸಿದ್ದು. ಆ ಉದ್ದೇಶ ಏನಿದೆ ಮತ್ತು ಅವರ ಮುಂದಿನ ಕೆಲವೊಂದು ಮಾತೇನಿದೆ ಅನ್ನೋದು ಅವ್ರ ಮುಖಾಂತರನೇ ತಿಳ್ಕೊಳ್ಳೋಣ, ಹೇಳ್ತಾರೆ ಅವ್ರೀಗ.
ಈಗ ನಾನು ಮಾತಾಡ್ತಾ ಕೆಲವು ವಿಚಾರ ಐತೆ. ಪ್ರತಿನಿತ್ಯ ದುಡ್ಡು ಬರುವಂಥದ್ದು ಡೈರಿ ಇದೆ, ಪಶುಪಾಲನೆ ಇದೆ. ಪಶುಪಾಲನೆಯಲ್ಲಿ ನಮಗೆ ಕರುವಿಂದ ದುಡ್ಡು ಬರುತ್ತೆ, ಹಾಲಿನಿಂದ ದುಡ್ಡು ಬರುತ್ತೆ, ಸಗಣಿಯಿಂದ ಗೋಬರ್ ಗ್ಯಾಸ್ಗೆ ಹಾಕಿ ಗ್ಯಾಸ್ ಅಡುಗೆಗೆ ಉಪಯೋಗ ಮಾಡ್ತೇವೆ. ಆ ಸ್ಲರಿನಲ್ಲಿ ಎರೆಹುಳ ಸಾಕ್ಕೊಂಡಿದ್ದೇವೆ. ಮತ್ತು ಗಂಜಲನ ಸ್ಪ್ರೇ ಮಾಡೋದ್ರಿಂದ ಅದು ಟಾನಿಕ್ಕಾಗಿ ಕೆಲಸ ಮಾಡುತ್ತೆ, ಹುಳ ಬರ್ದಂಗೆ ನೋಡ್ಕೊಳುತ್ತೆ. ಡೈರಿನಲ್ಲಿ ಹಾಲು ಮಾರೋದ್ರಿಂದ ಪ್ರತಿನಿತ್ಯ ದುಡ್ಡು ಬರುತ್ತೆ. ಜೊತೆಗೆ ಹಾಲಿನ ಕೃಷ್ಣ ಸಣ್ಣ ಹುಡುಗ ಆದಾಗ ಹಾಲು ಮೊಸರು ಬೆಣ್ಣೆ ತಿಂದಿದ್ದಕ್ಕೆ ಕಂಸ ಅನ್ನೋ ರಾಕ್ಷಸನ ಕೊಲ್ಲುವಷ್ಟು ಬುದ್ಧಿವಂತಿಕೆ ಶಕ್ತಿ ಬಂದಿತ್ತು ಅಂತ ಮಾತಾಡ್ತೀವಿ. ಅದೇ ಥರ ಹಾಲು ಮೊಸರು ಎಲ್ಲರೂ ಉಪಯೋಗ ಮಾಡಿದ್ರೆ ಕಾಲು ಕೈ ನೋವು, ಬ್ಲಡ್ ಪ್ರೆಷರ್, ಶುಗರ್ ಎಲ್ಲ ಥರದ ಕಾಯಿಲೆಗಳನ್ನು ದೂರ ಇಡ್ಬೋದು. ಕಾರಣ ಏನು ಅಂದರೆ ಅದರಲ್ಲಿ ಅಷ್ಟು ಹಾಲು ಮೊಸರು ಬೆಣ್ಣೆಯಲ್ಲಿ ದೇಹಕ್ಕೆ ಬೇಕಾಗತಕ್ಕಂಥ ಎಲ್ಲ ನ್ಯೂಟ್ರಿಯೆಂಟ್ ಸಿಗೋದ್ರಿಂದ ಪ್ರತಿನಿತ್ಯ ನಮ್ಮ ಮಕ್ಕಳಿಗೆ ನಾವು ಕೂಡ ಹಾಲು ಮೊಸರು ಬೆಣ್ಣೆ ಉಪಯೋಗ ಮಾಡೋದು ಅಭ್ಯಾಸ ಮಾಡೋಣ. ಆರೋಗ್ಯ ಸುಧಾರಿಸುತ್ತೆ. ಹಾಲು ಉತ್ಪತ್ತಿ ಮಾಡಿದ್ರೆ ಮಾರ್ಕೆಟ್ ಇದೆ, ರೈತರಿಗೆ ಮಾರ್ಕೆಟ್ ಭಾಳ ಮುಖ್ಯ. ಅದರಿಂದ ಹಾಲು ಉತ್ಪತ್ತಿ ಮಾಡಿದ್ರೆ ಡೈರಿ ಫಾರ್ಮ್ಗಳಲ್ಲಿ ಸೊಸೈಟಿಯವರು ಹಾಲು ತೊಗೊತಾರೆ. ಅದೇ ಥರ ಡೈರಿನಲ್ಲಿ ಇನ್ನೊಂದೇನು ಅಂದರೆ ಕಾಯಿಲೆ ಬರ್ದಂಗೆ ತಡೆಗಟ್ಟೋಕ್ಕೆ, ಬಂದರೆ ಗುಣ ಮಾಡೋದಕ್ಕೆ ವ್ಯಾಕ್ಸಿನ್ನು ಔಷಧಿಗಳಿದೆ, ಸತ್ತರೆ ಇನ್ಶೂರೆನ್ಸ್ ಇದೆ. ಈ ಕಸುಬು ಎಲ್ಲರಿಗೂ ಗೊತ್ತಿದೆ. ಜೊತೆಗೆ ನಾವು ಬೆಳೀತಕ್ಕಂಥ ಹುಲ್ಲು ಕಸ ಕಡ್ಡಿನೇ ತಿಂದು ನಮಗೆ ಉಪಯೋಗ ಮಾಡ್ತವೆ. ಆದ್ದರಿಂದ ರೈತ ಆಗಿರೋನು ಪ್ರತಿನಿತ್ಯ ದುಡ್ಡು ಬರುವಂಥದ್ದು ಪಶುಪಾಲನೆ ಮಾಡಿದ್ರೆ ಅವನಿಗೆ ಗೊಬ್ಬರನೂ ಸಿಗತ್ತೆ, ಆರೋಗ್ಯನೂ ಸಿಗುತ್ತೆ, ಜೊತೆಗೆ ದುಡ್ಡು ಸಿಗತ್ತೆ. ಆದ್ದರಿಂದ ನಾನು ಪಶುಪಾಲನೆ ಮಾಡಿದ್ದೀನಿ. ಪ್ರತಿ ತಿಂಗಳು ದುಡ್ಡು ಬರುವಂಥದ್ದು ನಾನು ಮಾಡೋದು ರೇಷ್ಮೆ ಮಾಡಿದ್ದೀನಿ. 1 ಎಕರೆ ರೇಷ್ಮೆ ಹಾಕಿದರೆ ಒಂದು ವರ್ಷದಲ್ಲಿ 5 ಬೆಳೆ ಬರುತ್ತೆ.
5 ಬೆಳೆಯಿಂದ ನಮಗೆ ಒಂದು 3 ಲಕ್ಷ ದುಡ್ಡು ಅಂದಾಜು ಬರ್ತದೆ. 1 ಲಕ್ಷ ಖರ್ಚಿಗೋದ್ರೂ ನಿಮ್ಗೆ 2 ಲಕ್ಷ ಉಳಿಯುತ್ತೆ. ಜೊತೆಗೆ ಒಂದು 6 ಟನ್ ವೇಸ್ಟ್ ಸಿಗುತ್ತೆ. ಅದನ್ನು ನಾವು ಗೊಬ್ಬರ ಮಾಡಿದ್ರೆ ಗೊಬ್ಬರ ಹೊರಗಡೆ ಥರ ತಪ್ಪುತ್ತೆ. 3 ತಿಂಗಳಿಗೊಂದು ಸಾರಿ ದುಡ್ಡು ಬರುವಂಥದ್ದು. ನಾವು ಕುಷ್ಕಿನಲ್ಲಿ 2 ಬೆಳೆ ಬೆಳೀತಾ ಇದ್ದೀನಿ. 6 ತಿಂಗಳಿಗೊಂದು ಸಾರಿ ದುಡ್ಡು ಬರುವಂಥದ್ದು ತೆಂಗು ಮಾಡಿದ್ದೀನಿ, ಕೊಬ್ಬರಿ ಮಾಡಿ ಮಾರಾಟ ಮಾಡ್ತೇನೆ. ವರ್ಷಕ್ಕೊಂದು ಸಾರಿ ದುಡ್ಡು ಬರೋದು ನಾನು ಹುಣಸೆ ಮಾಡಿದ್ದೀನಿ. ನಮ್ಮಲ್ಲಿ ಒಂದು 2000 ಹುಣಸೆ ಮರಗಳಿದೆ. ಹಾಗಾಗಿ ಆ ಹುಣಸೆ ವರ್ಷಕ್ಕೊಂದು ಸಾರಿ ದುಡ್ಡು ಬರುತ್ತೆ. ಜೊತೆಗೆ 365 ದಿವಸದಲ್ಲಿ ಬೀಳ್ತಕ್ಕಂಥ ಬಿಸಿಲು ಮಳೆಯನ್ನು ಉಪಯೋಗ ಮಾಡುವಂಥ ಟೆಕ್ನಾಲಜಿ ಅಂದರೆ ಹುಣಸೆ, ತೆಂಗು, ರೇಷ್ಮೆ ಎಲ್ಲ ಉಪಯೋಗ ಮಾಡ್ತಾಯಿದ್ದೀವಿ. ಜೊತೆಗೆ ಇನ್ನೂ ಒಂದೇನು ಅಂತಂದರೆ ಈಗ ATM card ಹಿಂಗೆ ಕೊಟ್ಟರೆ ಹಿಂಗೆ ದುಡ್ಡು ಬರುವಂಥದ್ದು ನಾನು ಕುರಿ ಮೇಕೆ ಮಾಡಿದ್ದೀನಿ. ಕುರಿ ಮೇಕೆ ಮಾಡೋದ್ರಿಂದ ಒಂದು ತಿಂಗಳಿಗೆ ಅಲ್ಲ 6 ತಿಂಗಳಿಗೆ ಅಲ್ಲ 8 ತಿಂಗಳಿಗೆ ಒಂದು ಕುರಿ ಒಂದು ಮರಿ ಹಾಕತ್ತೆ, ಮೇಕೆ 2 ಮರಿ ಹಾಕತ್ತೆ. 2 ಮರಿನ ನೀವು 150 ರೂಪಾಯಿ ಲೈವ್ ವೆಯ್ಟ್ ಮಾಡಿದ್ರು ನಿಮಗೆ 7,500 ದುಡ್ಡು ಬರ್ತದೆ. 3,500 ಖರ್ಚಿಗೋದ್ರೆ 4,000 ರೂಪಾಯಿ ಉಳಿಯುತ್ತೆ. ಒಂದು ತಾಯಿ 2 ಮರಿಯಿಂದ ನಿಮಗೆ ಮೇಕೆಗಳಿಂದ ಪ್ರತಿ ತಿಂಗಳು 500 ರೂಪಾಯಿ ದುಡ್ಡು, ಗೊಬ್ಬರ, ಹಾಲು ಸಿಗುತ್ತೆ ಅಂತ ಮಾತಾಡ್ತೀವಿ. ಅದೇ ಥರ ಕುರಿ ಬಗ್ಗೆ ಬಂದರೆ ಅದು ಒಂದು ಮರಿ ಹಾಕೋದ್ರಿಂದ ಪ್ರತಿ ತಿಂಗಳು ಒಂದು 200 ರೂಪಾಯಿ ದುಡ್ಡು ಬರುತ್ತೆ ಅಂತ ಮಾತಾಡ್ತೀವಿ. ಅದಲ್ಲದೆ ನಿಮಗೆ ನಾನು ಹೇಳಿದೆ ಪ್ರತಿ 20 ವರ್ಷಕ್ಕೊಂದು ಸರಿ ದುಡ್ಡು ಬರುವಂಥದ್ದು ನಾವು ಗಂಧ ಬೆಳೆದಿದ್ದೀವಿ ಅಂತ. ಗಂಧ ಅದು ಪರಾವಲಂಬಿ ಗಿಡ ಆದ್ದರಿಂದ ಅದನ್ನು ಎಲ್ಲಿ ಬೇಕಾದ್ರೂ ಬೆಳಿಬೋದು. 20 ವರ್ಷ ಆದಮೇಲೆ ಅದರ ಬೆಲೆ ಲಕ್ಷಗಟ್ಟಲೆ ದುಡ್ಡು ಸಿಗತ್ತೆ ಅಂತ. ಇದ್ರ ಜೊತೆಗೆ ಇತ್ತೀಚೆಗೆ ನಾನು ಆಗಲೇ ಹೇಳಿದಾಗೆ ಕಲ್ಪಾಮೃತ ಮಾಡ್ತಾಯಿದ್ದೀವಿ. ಅದನ್ನು ಕೂಡ ಆರೋಗ್ಯದ ದೃಷ್ಟಿಯಿಂದ, ಎಲ್ಲ ದೃಷ್ಟಿಯಿಂದನೂ ಮತ್ತು ಪ್ರತಿನಿತ್ಯ ದುಡ್ಡು ಬರೋದಕ್ಕೆ ಅನುಕೂಲ ಆಗುತ್ತೆ. ಈ ಥರ ನನ್ನ ತೋಟದಲ್ಲಿ ಈ ಥರ ವೈವಿಧ್ಯವಾದ ವ್ಯವಸಾಯ ಮಾಡೋದ್ರಿಂದ ಯಾವುದೆಲ್ಲಾದರೂ ಒಂದು ರೈತನಿಗೆ ತೊಂದರೆ ಆಗ್ದಂಗೆ ಅನುಕೂಲ ಆಗುತ್ತೆ. ಇನ್ನು ಎಲ್ಲರೂ ಇದನ್ನು ನಾನು ಮಾಡಿರೋ ಟೆಕ್ನಾಲಜಿ, ತಾಂತ್ರಿಕತೆಯನ್ನು ಉಪಯೋಗ ಮಾಡೋದಕ್ಕೆ ಇವತ್ತಿನ ಅವಕಾಶ ಇದೆ. ಹಿಂದಿನ ಕಾಲದಲ್ಲಿ ಅವೆಲ್ಲ ಇರಲಿಲ್ಲ. ಈಗ ತಾಂತ್ರಿಕತೆ ಎಲ್ಲ ಭಾಳ ಸುಲಭ ಇದೆ. ಅದರಿಂದ ನೀವೆಲ್ಲರೂ ಇದನ್ನು ಉಪಯೋಗ ಮಾಡ್ಕೊತೀರಿ ಅಂತ ನನ್ನ ಭಾವನೆಯಲ್ಲಿ ಇದೆ. ಹಾಗಾಗಿ ಎಲ್ಲರಿಗೂ ನಮಸ್ಕಾರ.